ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ ಮೂವತ್ತು. ನೀವೇನಾರ ಮುಂಚೆ ಇಪ್ಪತ್ತೊಂದು ಭಾಗಗಳನ್ನು ನೋಡಿಲ್ಲ ಅಂದ್ರೆ ಫಸ್ಟು ಇಪ್ಪತ್ತೊಂಬತ್ತು ವಿಡಿಯೋಗಳು ನೋಡ್ಬಿಟ್ಟು ಭಾಗ ಮೂವತ್ತರ ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಹ್ಞೂ ಕಣವ, ದೇವ್ರ ಸತ್ಯ ಅಲ್ವಾ, ನಿಮ್ ಮನೆಯವ್ರನ್ನ ಒಪ್ಪಿಸ್ಬಿಟ್ಟು ಆ ಹುಡುಗನ್ ಜೊತೆಲೆ ನಿನ್ ಮದುವೆ ಮಾಡ್ಕೊಡ್ತೀನಿ, ಸರಿನಾ? ಹೋಗು, ಫಸ್ಟ್ ತಿಂಡಿ ತಿನ್ನೋಗು.
ತಾತ, ನೀನೇ ತಿನ್ನಿಸ್ತೀಯಾ?
ಅಯ್ಯೋ ತಿನ್ನಿಸ್ತೀನಿ ತಗೊಳವ, ಅದಕ್ಕೇನಂತೆ. ಇರು, ಗೌರಿ ಹತ್ರ ಹಾಕಿಸ್ಕೊಂಬತ್ತೀನಿ. ಏ ಗೌರಿ, ಬಾರ ಇಲ್ಲಿ.
ಹೇಳ ಗಜ.
ಆ ಹುಡ್ಗಿಗೆ ತಿಂಡಿ ಹಾಕೊಡೆ ಒಂದ್ ತಟ್ಟಿಗೆ.
ಏನು ತಿಂಡಿನ ತಿಂತಾಳಂತ?
ತಿಂದಿಲ್ಲ ಅಂತವ ಹಂಗೆ ಬಿಡಕಾಗತ್ತ ಮಗವ? ನಾನೇ ತಿನ್ನಿಸ್ತೀನಿ ಕಣೆ, ಹಾಕ್ಯಂಬ್ರಾಗ ಇಲ್ಲಿ ಒಂದ್ ತಟ್ಟಿಗೆ ಹಾಕೊಂಡು.
ಅಷ್ಟ್ ಕೆಲಸ ಮಾಡ್ ನಾಗಜ್ಜ, ಹೆಂಗ ಸದ್ಯ ಒಂದಿಷ್ಟು ಹೊಟ್ಟೆ ತಿಂದ್ರು ಸಾಕಾಯ್ತೆ. ಹುಡುಗಿ ಎರಡು ದಿವಸದಿಂದ ಏನೂ ಬಾಯಿಗಿಕ್ಕಿಲ್ಲ.
ತಿನ್ನಿಸ್ರಿ ತಿನ್ನಿಸ್ರಿ, ಪಾಪ ಇನ್ನು ಎಳೆಗೋಳೆ. ನೀವೆಲ್ಲವ ಅವಳನ್ನ ಹಿಂಗ್ ಗುಪ್ಸಿ ಉಪ್ಸಿನೇ ಅವಳ್ದು ಇವತ್ತು ಮ್ಯಾಕ್ ಹೋಗಿ ಕೂತಿರೋದು. ಅವಳ ಏನ್ ನಂಗೆ ನೋಡ್ತಾ ಇದ್ರ ಅವಳನ್ನ ಕೆಪ್ ಕೆಪ್ಪಾಳ್ಕೆ ಕೆಪ್ ಕೆಪ್ಪಾಳ್ಕೆ ಬಾರಿಸ್ಬಿಡ ಸಿಟ್ ಬರುತ್ತೆ ಹಂಗೆ. ಏ ಹೋಗಲ್ಲ ಸಾಕು, ಮುಚ್ಕೊಂಡು ಕಂಡಿದೀನಿ. ಬಾರಸ್ತಾನಂತೆ ಬಾರಸ್ತಾನೆ. ಆ ಹುಡ್ಗಿ ಪಾಪ ಬಿಟ್ಟೆ ಸಿಕ್ಕೈತೆ ಅಂದ್ಬಿಟ್ಟು ಎಲ್ಲಾರು ಹಿಡ್ಕೊಂಡು ಹೊಡೆದು ಹೊಡೆದು ಆ ಹುಡ್ಗಿ ನೋಡಕ್ಕಾಗಲ್ಲ ಹಂಗ್ ಮಾಡಾಕಿದ್ದೀರ. ಹೋಲ ಸುಮ್ನೆ ನೀನು. ಐಶು ಎಲ್ಲಮ್ಮ ಆ ಅನ್ನು. ಆ ಹಂಗೆ ಜನ ತಿನ್ನವ, ಹೊಡ್ತುಂಬ ತಿನ್ನು.
ಸಾಕಂತ.
ಯಾ ಎಲ್ಲವ, ಬರೇ ಹದಿನೈದು ಇಡ್ಲಿ ಹೊಡ್ದಿದೀಯ, ಸಾಕು ಹದಿನೈದು, ಇನ್ನೊಂದತ್ತು ಹೊಡೆಯುವಂತೆ ಇಲ್ಲವ? ಆ ಅನ್ನು.
ಸಾಕಂತ, ನಂಗೆ ಹಸಿವಿಲ್ಲ, ಸಾಕು ಹದಿನೈದು. ತಾತ ತಾತ, ನನ್ಗೊಂದ್ ಹೆಲ್ಪ್ ಮಾಡ್ತೀಯಾ?
ಏನು ಎಲ್ಬಾ, ಏನವ ಅದು?
ತಾತ ತಾತ, ನೀನ್ ಫೋನ್ ಕೊಡ್ತೀಯಾ? ನಮ್ಮ ಹುಡುಗಗೊಂದ್ ಫೋನ್ ಮಾಡ್ಕೊಡ್ತೀನಿ. ನಮ್ಮಲ್ಲಿ ಫೋನ್ ಕಿತ್ಕೊಂಡವ್ರೆ, ಫೋನೇ ಕೊಡ್ತಾ ಇಲ್ಲ. ಅವನ ಜೊತೆ ಮಾತಾಡಿ ಒಂದ್ ವಾರ ಆಯ್ತು. ನನಗಂತೂ ಅವನ ಜೊತೆ ಮಾತಾಡ್ಬೇಕು ಮಾತಾಡ್ಬೇಕು ಅನಿಸ್ತಾ ಇದೆ. ಪ್ಲೀಸ್ ಕಣ್ತಾತ, ನಿನ್ ಫೋನ್ ಕೊಡ್ತಾತ, ಮಾತಾಡ್ಕೊಟ್ಬಿಡ್ತೀನಿ.
ಅಯ್ಯೋ ಅದಕ್ಕೇನಂತವ, ತಡೆಯವ ಕೊಡ್ತೀನಿ ಮಾತಾಡುವಂತೆ.
ಆಗ್ತಾ ಇಲ್ಲ ನನ್ನ ಕೈಲಂತೂ ಅವಳು ಬಿಟ್ಟಿರಕ್ ಆಗ್ತಾ ಇಲ್ಲ, ಅವಳ ಜೊತೆ ಮಾತಾಡ್ದ ಇರಕ್ ಆಗ್ತಾ ಇಲ್ಲ. ಅವಳೇ ನೆನಪಿಗೆ ಬರ್ತಾ ಇದ್ದಾಳೆ. ನನಗಂತೂ ತಲೆ ಕೆಟ್ಟ ಗೊಬ್ಬರ ಆಗ್ತೈತಿ. ಯಾವತ್ತೂ ಎಣ್ಣೆ ಹೊಡೆದ್ರಲ್ಲ, ಎಣ್ಣೆ ಸ್ಮೆಲ್ ಕಂಡ್ರೆ ಆಗ್ತಾ ಇರ್ಲಿಲ್ಲ. ಇವತ್ತಂತೂ ಅವಳು ನೆನಪಾಗ್ತಿರೋದಕ್ಕೆ ಆ ಟೆನ್ಷನ್ಗೆ ಆಗಿದ್ದಾಗಲಿ ಮಾರಮ್ಮನ ಜಾತ್ರೆ ಅಂದ್ಬಿಟ್ಟು ಒಂದ್ ನೈಂಟಿ ಹೊಡ್ಕೊಂಡೇ ಬಿಟ್ಟೆ. ತಲೆ ಯಾಕೋ ಗಿರ್ರ ಅಂತ ಇದೆ, ತಲೆ ಹಂಗೆ ಗಿರ್ಗಟ್ಲೆ ಹೊಡಿತಾ ಇದೆ, ಎದಳಕ್ಕೆ ಆಗ್ತಾ ಇಲ್ಲ.
ಯಾರೋ ಈ ಭೂಮಿಗೆ ಪ್ರೀತಿಯ
ನೀನೇನಾರು ನಂಗೆ ಸಿಗ್ದಲೇ ಇದ್ರೆ ದಿನ ಹಿಂಗೆ ಕುಡ್ದು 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 ದೊಡ್ಡ ಕುಡುಕ್ ನನ್ನ ಮಗ ಆಗ್ಬಿಟ್ಟು ಕೊನೆಗೆ ಒಂದಿನ ದೇವದಾಸ್ ಆಗ್ಬಿಡ್ತೀನಿ.
ತಗೊಳವ ಮಾತಾಡ್ಕ್ಯ.
ಕೊಡ್ತಾತ, ಹಂಗೆ ಅಮ್ಮಾರು ಎಲ್ಲ ಅಲ್ಲಿದಾರ ನೋಡ್ತಾತ ಬಂದಿದ್ದರು.
ಯಾರು ಇಲ್ಲ ಮಾತಾಡವ, ತಲೆ ಕೆಡ್ಸ್ಕೊಬೇಡ, ಎಲ್ಲ ಆಚೆಲಿದ್ದಾರೆ.
ಯಾವನ ಫೋನ್ ಬೇರೆ ಅಡ್ರೆಸ್ತವನೆ, ನಂದೇ ನನ್ಗಿಲ್ಲ ಆಯತ್ತೆ, ಫೋನ್ ಬೇರೆ ಮಾಡ್ತಾನೆ ಯಾವನವ. ಆ ಯಾವ್ದ ಹೊಸ ನಂಬರು, ಯಾರಿರ್ಬೋದು ನೋಡಂತಡಿ. ನಮ್ಮ ಹುಡುಗಿ ಏನಾರು ಯಾವ್ದಾರ ಬೇರೆ ನಂಬರಿಂದ ಮಾಡಿದ್ರೆ. ಹಾ, ಹಲೋ.
ಹಲೋ ಕೊಳಕ.
ಆ ಚಿನ್ನು, ಹೇಗಿದೆಯಾ ಚಿನ್ನು?
ಅಯ್ಯೋ, ಇದು ಬದುಕಿದೀನಿ ಕಣ ಕೊಳಕ, ಸತ್ತಿಲ್ಲ.
ಅಯ್ಯೋ, ಯಾಕೆ ಚಿನ್ನು ಹಿಂಗೆಲ್ಲ ಮಾತಾಡ್ತೀಯ? ಹಂಗೆಲ್ಲ ಮಾತಾಡ್ಬೇಡ ಚಿನ್ನು. ಇದೇ ಅರ್ಥ ಚಿನ್ನು ನಂಬರು. ಎಲ್ಲಿದೆ ಚಿನ್ನು?
ಅಯ್ಯೋ, ಇನ್ನೆಲ್ಲಿರೋನು? ಮನೇಲೆ ಇದೀನಿ ಕಣೋ. ಇದು ಮನೆಯಲ್ಲ ಕಣೋ, ಜೈಲು ಜೈಲು. ನನಗಂತೂ ರೂಮಲ್ಲೇ ಕೂಡ ಹಾಕ್ಬಿಟ್ಟವ್ರೆ, ಎಲ್ಲೂ ಮನೆಯಿಂದ ಆಚೆ ಹೋಗ್ಬಿಡಲ್ಲ. ನನಗಂತೂ ತಲೆ ಕೆಟ್ಟ ಗೊಬ್ಬರ ಆಗ್ತೈತೆ. ಆ, ಎರಡು ದಿವಸದಿಂದ ತಿಂಡಿ ಊಟ ಏನು ತಿಂದಿರಲಿಲ್ಲ ಕಣೋ, ಒಂದ್ ತೊಟ್ಟು ನೀರು ಕುಡ್ದಿರಲಿಲ್ಲ. ಇವತ್ತು ನಮ್ ನಾಗಜ್ಜ ಒಂದ್ ಹದಿನೈದು ಇಡ್ಲಿ ತಿನ್ನಿಸ್ತು ಅಷ್ಟೇ, ಒಂದ್ ಹದಿನೈದು ಇಡ್ಲಿ ತಿಂದೆ. ಆ, ಇದು ನಮ್ ನಾಗಜ್ಜ ನಂಬರ್ ಕಣೋ. ನಮ್ ನಾಗಜ್ಜ ತುಂಬಾನೇ ಸಪೋರ್ಟ್ ಮಾಡ್ತಿದ್ದೆ ನನಗೆ. ಅದಕ್ಕೆ ಮನೆಯವ್ರಿಗೆಲ್ಲ ಬೈದು ಆ ಹುಡುಗಿ ಅವನಿಗೆ ಕೊಟ್ಟು ಮದುವೆ ಮಾಡಿ ಅಂತೆಲ್ಲ ಬೈತೈತೆ. ಆದ್ರೆ ನಮ್ಮ ಅಣ್ಣ ಆರುಮುಗ ಮತ್ತೆ ನಮ್ಮ ಅಮ್ಮ ಆರುಮುಗ ಕೇಳ್ತಾ ಇಲ್ಲ ನಮ್ಮ ಅಜ್ಜನ ಮಾತ. ಅದಕ್ಕೆ ಏನಾರ ಮಾಡಿ ಇಬ್ಬರು ಮದುವೆ ಮಾಡ್ಸೇ ಮಾಡ್ತೀನಿ ಅಂತ ಹೇಳ್ತೈತೆ. ನನಗೊಂದ್ ಸ್ವಲ್ಪ ಇವಾಗ ಧೈರ್ಯ ಬರ್ತೈತೆ ಕಣೋ.
ಹೌದಾ ಚಿನ್ನು? ಯಾರು ಚಿನ್ನು ಆ ಪುಣ್ಯಾತ್ಮ? ಯಾರು ಚಿನ್ನು ನಾಗಜ್ಜ ಅಂದ್ರೆ?
ನಮ್ dodrangajji ಇಲ್ವೇನೋ, ಅವ್ರ ಗಂಡ ಕಣೋ.
ಹೌದಾ ಚಿನ್ನು? ನನಗಂತೂ ನೀನ್ ಎಷ್ಟೊತ್ತಿ ನೋಡ್ತೀನೋ, ಎಷ್ಟೊತ್ತಿ ನಿನ್ ಜೊತೆ ಮಾತಾಡ್ತೀನೋ, ಎಷ್ಟೊತ್ತಿ ನೀನ್ ತೊಡೆ ಮೇಲೆ ಮಲ್ಕಂತೀನೋ ಅಂತವಾ ನನಗಂತೂ ಕಾತರದಿಂದ ಕಾಯ್ತಾ ಇದ್ದೀನಿ.
ಅಯ್ಯೋ, ನಾನು ಅಷ್ಟೇ ಕಣೋ ಕೊಳಕ, ಎಷ್ಟೊತ್ತು ನೀನ್ ನೋಡ್ತೀನೋ, ಎಷ್ಟೊತ್ತು ನಿನ್ ಜೊತೆ ಮಲ್ಕೊಂಡ್ ಮಾತಾಡ್ತೀನೋ ಅಂತ ಕಾತರದಿಂದ ಕಾಯ್ತಾ ಇದ್ದೀನಿ. ನೀನ್ ಎಲ್ಲಿದೆ ಕೊಳಕ? ಊಟ ತಿಂಡಿ ಮಾಡ್ತಿದ್ಯಾ ತಾನೇ? ಪ್ಲೀಸ್ ಕಣೋ, ಊಟ ತಿಂಡಿ ಬಿಡ್ಬೇಡ ಕಣೋ. ಟೈಮ್ ಟೈಮ್ ಊಟ ತಿಂಡಿ ಎಲ್ಲ ಮಾಡು, ಗ್ಯಾಸ್ಟ್ರಿಕ್ ಆಗುತ್ತೆ ಕಣೋ.
ಅಯ್ಯೋ, ಯಾವ ಬಡ್ಡಿ ಮಗು ಬೇಕು ಊಟ ತಿಂಡಿ? ಊಟ ತಿಂಡಿ ತಿಂದೇನಾಗಬೇಕಾಯ್ತಾಗ? ಆ ತಿಂದಿರ್ ಪರವಾಗಿಲ್ಲ, ಹಿಂಗೆ ನೆಗ ಬಿದ್ದು ನೆಲ್ಲಿಕಾಯಿ ಆದ್ರೂ ಪರವಾಗಿಲ್ಲ. ನನಗಂತೂ ಊಟ ತಿಂಡಿ ಏನು ಬೇಡ. ನಾನು ಆ ಪಾರ್ಕಲ್ಲಿ ನಿಂತಿದ್ದು, ನಾವಿಬ್ರು ಮೀಟ್ ಮಾಡ್ತಿದ್ವಲ್ಲ ಲವರ್ಸ್ ಪಾರ್ಕಲ್ಲಿ ಇದ್ದೀನಿ. ನಿನ್ ನೆನಪಾಗ್ಬಿಡ್ತು, ಬಂದೆ ಬಂದೆ. ಆಮೇಲೆ ತಡ್ಕೊಳಕ್ಕಾಗ್ಲಿಲ್ಲ, ಅಲ್ಲ ಹಳೆ ನೆನಪುಗಳೆಲ್ಲ ಕಾಣಕ್ ಶುರುವಾದು. ಯಾವತ್ತೂ ಕೊಡ್ತಿರ್ಲಿಲ್ಲ, ಇವತ್ತು ಒಂದು ನೈಂಟಿ ಹೊಡ್ಕೊಂಬಿಟ್ಟು ಪಲ್ಟಿ ಹೊಡ್ಕೊಂಡ್ ಮಲಗಿದೀನಿ ಪಾರ್ಕಲ್ಲಿ, ಎದಳಕಾಯ್ತಾ ಇಲ್ಲ.
ಅಯ್ಯೋ ದುರ್ವಿಧಿಯೇ, ಅಯ್ಯೋ ಮಾದೇಶ, ಎಂತ ಕೆಲಸ ಮಾಡ್ತಿದ್ದೆವು? ಯಾಕೋ ಇಂಥ ಕೆಲಸ ಮಾಡಕ್ ಹೋದೆ? ಯಾವತ್ತು ಎಣ್ಣೆ ಕುಡ್ದಾರಲ್ಲ, ಎಣ್ಣೆ ಸ್ಮೆಲ್ ಕಂಡ್ರೆ ಆಗಲ್ಲ ಅಂತಿದ್ದೋ ಇವತ್ತ ನೈಂಟಿ ಕುಡಿ ಪಲ್ಟಿ ಹೊಡಿ ಅಂದ್ಕೊಂಡು ನೈಂಟಿ ಹೊಡ್ಕೊಂಡ್ ಪಾರ್ಕ ಬಿದ್ದಿದೆಯಲ್ಲೋ. ಅಯ್ಯೋ ದೇವಾ, ಇಟ್ಟಕ್ಕೆಲ್ಲ ಕಾರಣ ನಾನೇ.
ಅಯ್ಯೋ ಪ್ಲೀಸ್ ಚಿನ್ನು, ದಯವಿಟ್ಟು ನಂಗೆ ಕ್ಷಮಿಸ್ಬಿಡು ಚಿನ್ನು. ಯಾವತ್ತು ಎಣ್ಣೆ ಹೊಡೆಯಲ್ಲ, ಸಿಗರೇಟ್ ಸೇದಲ್ಲ, ಗುಡ್ಕ ಹಾಕಲ್ಲ, ಶಾಂತಿ ಬೀಡಿ ಸೇದಲ್ಲ ಅಂತ ನಿನಗೆ ಮಾತು ಕೊಟ್ಟಿದ್ದೆ. ಇವತ್ತ ನೋವು ತಡೆಯಕ್ಕಾಗ್ಲಿಲ್ಲ, ತುಂಬಾನೇ ದುಃಖ ಆಗ್ಬಿಡ್ತು. ಹಂಗಾಗಿ ಇವತ್ತ ನೈಂಟಿ ಹೊಡೆದ್ಬಿಟ್ಟೆ ಚಿನ್ನು, ದಯವಿಟ್ಟು ಕ್ಷಮಿಸ್ಬಿಡು ಚಿನ್ನು.